ನಮಸ್ಕಾರ ವೀಕ್ಷಕರಿಗೆ, Sharma's Kitchen ಗೆ ಸ್ವಾಗತ ಸುಸ್ವಾಗತ. ಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಲ್ಲ ಸಜ್ಜಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ವಿಶೇಷವಾಗಿ ಸೋಮವಾರ ಮಾಡೋ ಶಿವನ ಪೂಜೆ ಮತ್ತು ಶಿವನ ಆರಾಧನೆ ಯಾವಾಗ ಯಾವಾಗ ಮಾಡ್ತೀವೋ ಆವಾಗೆಲ್ಲ ಈ ಬೆಲ್ಲದ ಸಜ್ಜಿಗೆ ಮಾಡಿ ನೈವೇದ್ಯ ಮಾಡೋದು 1970ನೇ ಇಸ್ವಿಯಿಂದ 80ನೇ ಇಸ್ವಿ ತನಕ ನಮ್ಮ ತಂದೆ ತಾಯಿ ಇಬ್ಬರು ಮಾಡ್ತಾಯಿದ್ರು. ಅದನ್ನು ತೋರಿಸ್ತಾ ಇದ್ದೀನಿ. ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ನಾನು ತೂಕದ ಲೆಕ್ಕದಲ್ಲಿ ತೋರಿಸ್ತಾ ಇಲ್ಲ, ರೇಷು ಲೆಕ್ಕದಲ್ಲಿ ಹೇಳ್ತಾ ಇದ್ದೀನಿ. ನೀವು ಯಾವುದೇ ಲೋಟ, ಕಪ್ಪು, ಸೇರು, ಪಾವು ಯಾವುದು ಮನೆಯಲ್ಲಿ ಅಳತೆಗೆ ಇಟ್ಕೊಂಡಿದ್ದೀರೋ ಅದರಲ್ಲೇ ಮಾಡಬಹುದು. ರವೆ ಗೋಪುರವಾಗಿ ಒಂದು ಲೋಟ, ಬೆಲ್ಲ 2 ಲೋಟ, ತುರಿದಿಟ್ಟರೋ ಒಣಕೊಬ್ಬರಿ 1 ಲೋಟ. ಇದನ್ನು ನಾನೇನು ಅದನ್ನು ಹಾಕಿಲ್ಲ, ಸುಮ್ಮನೆ ತುರಿದು ಒಂದು ಲೋಟದಲ್ಲಿ ಹಾಕಿದ್ದೀನಿ. ತುಪ್ಪ 1 ಲೋಟ, ನಿಮ್ಗೆ ಇಷ್ಟ ಆಗೋಷ್ಟು ದ್ರಾಕ್ಷಿ, ಗೋಡಂಬಿ, 5-6 ಲವಂಗ, ಒಂಚೂರು ಏಲಕ್ಕಿ ಪುಡಿ ಸುವಾಸನೆಗೆ. ಒಂದು ಪಾತ್ರೆ ತಗೊಳ್ಳಿ, ಅದರ 2 ಲೋಟ ಬೆಲ್ಲ ಹಾಕಿ. ಯಾವ ಲೋಟದಲ್ಲಿ ಬೆಲ್ಲ ತೊಗೊಂಡಿರ್ತೀರೋ ಅದರಲ್ಲಿ 3 ಲೋಟ ನೀರು ಹಾಕಿ ಇದನ್ನು ಒಲೆ ಮೇಲೆ ಕಾಯಕ್ಕೆ ಇಟ್ಕೊಳ್ಳಿ. ಒಂದು ಚಮಚ ತೊಗೊಂಡು ಆಗಾಗ ಕಲಕ್ತಾ ಇರಿ, ಬೆಲ್ಲ ಕರಗೋವರೆಗೂ ಕಲಕ್ತಾ ಇರಬೇಕು. ಇನ್ನೊಂದು ಪಕ್ಕ ಸ್ಟವ್ ಅಂಟಿಸ್ಕೊಳ್ಳಿ, ಅದರಲ್ಲಿ ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಳ್ಳಿ. ತುಪ್ಪ ಅದರಲ್ಲಿ ಹಾಕಿ ಒಂದು 2 ಸ್ಪೂನಷ್ಟು ತುಪ್ಪನ ಅದರಲ್ಲೇ ಉಳಿಸ್ಕೊಳ್ಳಿ. ತುಪ್ಪ ಹಾಕಾದ್ಮೇಲೆ ಮುರಿದಿಟ್ಕೊಂಡ್ರೆ ಲವಂಗ ಹಾಕಿ, ಲವಂಗ ಪಟ್ಕೊಟ್ಟದ ಮೇಲೆ ರವೆನ ಅದಕ್ಕೆ ಹಾಕಿ, ರವೆ ಹಾಕಿ ಒಂದು ಸ್ಪೂನ್ ತೊಗೊಂಡು ಕಲಕಿ ದ್ರಾಕ್ಷಿ ಗೋಡಂಬಿ ಎಲ್ಲ ಅದಕ್ಕೆ ಹಾಕ್ಬಿಡಿ. ಹಾಕ್ಬಿಟ್ಟು ಚಮಚದಿಂದ ಕಲಕ್ತಾ ಇರಿ. ಅವಾಗ ಅವಾಗ ಕೈ ಆಡಿಸ್ತಾ ಇರಬೇಕು, ಇಲ್ದಿರ ಇದ್ದರೆ ರವೆ ಸೀದ್ ಹೋಗುತ್ತೆ. ಕೈ ಬಿಡದಿರ ಚೆನ್ನಾಗಿ ಕಲಕ್ತಾ ಇದ್ದರೆ ರವೆ ಆಗುತ್ತೆ. ರವೆ ಎಲ್ಲ ಬೆಂದಿದ್ದಾದ್ಮೇಲಿಂದ ದ್ರಾಕ್ಷಿ ಗೋಡಂಬಿ ಬ್ರೌನ್ ಕಲರ್ಗೆ ಬರುತ್ತೆ. ವಿಡಿಯೋದಲ್ಲಿ ತೋರಿಸಿರುವಂತೆ ಬ್ರೌನ್ ಕಲರ್ಗೆ ಬಂದಮೇಲೆ ಪಕ್ಕದಲ್ಲಿ ಇಟ್ಕೊಂಡಿರೋ ಕುದೀತಾ ಇರೋ ಬೆಲ್ಲದ ನೀರನ್ನು ಒಂದು ಜರಡಿ ಇಟ್ಕೊಂಡು ಜರಡಿಯಿಂದ ಶೋಧಿಸಿ ಆ ಪಾತ್ರೆಗೆ ಹಾಕಿ. ಉರಿ ಲೋ ಫ್ಲೇಮಲ್ಲಿರಬೇಕು. ಅದನ್ನು ನಿಧಾನಕ್ಕೆ ಕಲಕ್ತಾ ಇರಿ. ನಿಧಾನಕ್ಕೆ ಕಲಕ್ತಾ ಇದ್ದರೆ ಅದು ವಿಡಿಯೋದಲ್ಲಿ ತೋರಿಸಿರುವಂತೆ ಹದಕ್ಕೆ ಬಂದಮೇಲೆ ಅದಕ್ಕೆ ಒಣಕೊಬ್ಬರಿ ಹಾಕಿ ಏಲಕ್ಕಿ ಪುಡಿ ಸೇರಿಸಿ ಕಲಕ್ಕೋಬೇಕು. ಏಲಕ್ಕಿ ಪುಡಿ ಸೇರಿಸಿ ಚೆನ್ನಾಗಿ ಕಲಕಿ ಆಮೇಲೆ ಉಳಿಸ್ಕೊಂಡಿರೋ ತುಪ್ಪ ಅದರೆಲ್ಲ ಹಾಕಿ ಕಲಕಿ ತಟ್ಟೆ ಮುಚ್ಚಿಟ್ರೆ ಬೆಲ್ಲದ ಸಜ್ಜಿಗೆ ರೆಡಿ. ನೋಡಿ, ಈಗ ಪ್ರಸಾದ ರೆಡಿ ಆಯಿತು. ಇದನ್ನು ತಗೊಂಡೋಗಿ ಶಿವನ ಫೋಟೋ ಇದ್ದರೆ ಶಿವನ ಫೋಟೋ ಮುಂದೆ ಇಡಿ, ಇಲ್ದಿರ ಇದ್ದರೆ ಮನೆ ದೇವ್ರ ಫೋಟೋ ಮುಂದೆ ಇಡಿ, ಮಂಗಳಾರತಿ ಮಾಡಿ ಶಿವನ ಪ್ರಾರ್ಥನೆ ಮಾಡ್ಕೊಳ್ಳಿ. ಧ್ರುವಂತೆ ರಾಜ ವರುಣ ಧ್ರುವಂ ದೇವ ಬೃಹಸ್ಪತೇ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಮಂಗಳ ನೀರಾಜನಂ ದರ್ಶಯಾಮಿ.
ವಿಶೇಷವಾಗಿ ಶಿವನ ಆರಾಧನೆನ ಶಿವರಾತ್ರಿ ದಿನ ಎಲ್ಲರೂ ಕೂಡ ಮಾಡ್ತೀವಿ. ಶಿವನ ಆರಾಧನೆ ಮಾಡಬೇಕಾದ್ರೆ ಬಿಲ್ಪತ್ರೆ ಶಿವನ ಗರ್ಭಿಸೋದು ವಿಶೇಷ. ಹಾಗಾಗಿ ಕೈಯಲ್ಲಿ ಒಂದೆರಡು ಬಿಲ್ಪತ್ರೆ ಇಟ್ಕೊಳ್ಳಿ, ಎಲ್ಲರೂ ಹೇಳ್ಕೊಳ್ಳಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ದೇವರ ಮೇಲೆ ಬಿಲ್ಪತ್ರೆ ಹಾಕಿ ದೇವ್ರಿಗೆ ನಮಸ್ಕಾರ ಮಾಡಿ ಎಲ್ಲರೂ ಕೂಡ ಓಂ ನಮಃ ಶಿವಾಯ ಅಂತ ನಿಮ್ಮ ಕೈಯಲ್ಲಾದಷ್ಟು ಸತಿ ಹೇಳ್ಕೊಳ್ಳಿ. ಭಗವಂತ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಲೋಕಕ್ಕೆ ಸರ್ವ ಮಂಗಳವನ್ನು ಉಂಟು ಮಾಡಲಿ ಅಂಥೇಳಿ ದೇವರಲ್ಲಿ ಎಲ್ಲರೂ ಪ್ರಾರ್ಥಿಸ್ಕೊಳ್ಳಿ. ನೋಡಿ, ಪ್ರಸಾದ ಎಷ್ಟು ಮೆತ್ತಗಿದೆ. ಇದನ್ನು ನಾವು ಈ ಥರ ಉಂಡೆ ಕಟ್ಕೊಬೋದು. ಉಂಡೆ ಕಟ್ಕೊಂಡು ಬಂದವ್ರಿಗೆಲ್ಲ ಒಂದೊಂದು ಕೊಡ್ಬೋದು. ಇಲ್ದಿರ ಇದ್ದರೆ ಒಂದೊಂದು ಕಪ್ಪಲ್ಲಿ ಹಾಕಿ ಒಂದು ಸ್ಪೂನ್ ಕೊಟ್ಟು ಕೂಡ ಸರ್ವ್ ಮಾಡ್ಬೋದು. ನೀವು ಇದನ್ನು ನಿಮ್ಗೆ ಎಷ್ಟು ಅಳತೆ ಪ್ರಮಾಣದಿಂದ ಬೇಕೋ ಅಷ್ಟು ಅಳತೆ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ಅದು ಪ್ರಸಾದ ಚೆನ್ನಾಗಿ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.